ನಮಸ್ಕಾರ. ಒಂದು ಕ್ಷಣ ಹನ್ನೆರಡನೇ ಶತಮಾನಕ್ಕೆ ಹೋಗೋಣ. ಆಗ ರಾಜರಿದ್ರು, ಸೈನ್ಯಗಳಿದ್ವು, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳಿದ್ವು. ಆದರೆ ಇವೆಲ್ಲದಕ್ಕಿಂತ ಶಕ್ತಿಶಾಲಿಯಾಗಿದ್ದು ಒಬ್ಬ ವ್ಯಕ್ತಿಯ ಮಾತುಗಳು. ಆ ಮಾತುಗಳು ಕತ್ತಿಗಿಂತ ಹರಿತವಾಗಿದ್ದು ಇಡೀ ಸಮಾಜದ ಅಡಿಪಾಯವನ್ನೇ ಅಲುಗಾಡಿಸಿದ್ವು. ಅವರೇ ಬಸವಣ್ಣ. ಬನ್ನಿ, ಅವರ ಕ್ರಾಂತಿಕಾರಿ ಜಗತ್ತಿನೊಳಗೆ ಇವತ್ತೆ ಇಣುಕಿ ನೋಡೋಣ. ನಮ್ಮ ಈ ಪಯಣ ಬಸವಣ್ಣನವರ ಈ ಅದ್ಭುತ ವಚನದಿಂದಲೇ ಶುರುವಾಗಲಿ. ಇಲ್ಲಿ ಅವರು ದೇವರ ಆರಾಧನೆ ಅನ್ನೋ ಕಲ್ಪನೆಯನ್ನೇ ಬುಡುಮೇಲ್ ಮಾಡ್ತಾರೆ. ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಶ್ರೀಮಂತರು ಕಟ್ಬೋದು, ಆದ್ರೆ ನನ್ನಂಥ ಬಡವ ಏನ್ ಮಾಡ್ಲಿ, ನನ್ನ ದೇಹವೇ ದೇವಾಲಯ ಅಂತಾರೆ. ಯೋಚನೆ ಮಾಡಿ, ಅಂದಿನ ಕಾಲಕ್ಕೆ ಇದೊಂದು ಎಂತಹ ದಿಟ್ಟ, ಎಂತಹ ಕ್ರಾಂತಿಕಾರಿ ಚಿಂತನೆ. ಹೌದು, ಅವರ ನಿಜವಾದ ಅಸ್ತ್ರ, ಅವರ ನಿಜವಾದ ಶಕ್ತಿ ಅಡಗಿದ್ದೇ ಅವರ ಪದಗಳಲ್ಲಿ. ಅವರ ಸರಳ ನೇರ ಮಾತುಗಳು ಕಲ್ಲಿನ ಗೋಡೆಗಳಂತಿದ್ದ ಸಮಾಜದ ಕಟ್ಟುಪಾಡುಗಳನ್ನ ಒಂದೊಂದಾಗಿಯೇ ಒಡೆಯೋಕ್ ಶುರು ಮಾಡಿದ್ವು. ಇದು ಕೇವಲ ಒಂದು ಧಾರ್ಮಿಕ ಚಳವಳಿಯಾಗಿರಲಿಲ್ಲ, ಅದೊಂದು ದೊಡ್ಡ ಸಾಮಾಜಿಕ ಕ್ರಾಂತಿಯ ಕಿಡಿಯಾಗಿತ್ತು. ಸರಿ, ಹಾಗಾದ್ರೆ ಬಸವಣ್ಣನವರ ಆಲೋಚನೆಗಳು ಯಾಕೆ ಅಷ್ಟೊಂದು ಪ್ರಭಾವಶಾಲಿಯಾಗಿದ್ವು ಅಂತ ತಿಳ್ಕೋಬೇಕಂದ್ರೆ ನಾವು ಮೊದಲು ಅವರು ಯಾವ ಕಾಲದಲ್ಲಿ ಬದುಕಿದ್ರು, ಆ ಸಮಾಜ ಹೇಗಿತ್ತು ಅಂತ ಅರ್ಥ ಮಾಡ್ಕೋಬೇಕು ಅಲ್ವಾ? ಅದು ತುಂಬಾನೇ ಕಟ್ಟುನಿಟ್ಟಾದ ನಿಯಮಗಳಿದ್ದ ಕಾಲ. ಒಬ್ಬ ವ್ಯಕ್ತಿಯ ಯೋಗ್ಯತೆ ಅವನ ಗುಣದಿಂದಲ್ಲ, ಅವನು ಹುಟ್ಟಿದ ಜಾತಿಯಿಂದ ನಿರ್ಧಾರ ಆಗ್ತಿತ್ತು. ಧರ್ಮ ಅಂದ್ರೆ ಅದು ಆಡಂಬರದ ಯಜ್ಞಯಾಗಗಳು, ಪೂಜೆ ಪುನಸ್ಕಾರಗಳು. ಜ್ಞಾನ ಅನ್ನೋದು ಕೆಲವೇ ಜನರ ಸೊತ್ತಾಗಿತ್ತು. ಎಲ್ಲೆಲ್ಲೂ ಅಸಮಾನತೆಯೇ ತುಂಬಿಟುಳುಕುತ್ತಿತ್ತು. ಹೀಗಿದ್ದ ವ್ಯವಸ್ಥೆಯ ವಿರುದ್ಧವೇ ಬಸವಣ್ಣನವರು ತಮ್ಮ ಧನಿಯೆತ್ತಿದ್ದು. ಈ ವಚನ ಅಬ್ಬಾ, ಅಂದಿನ ಸಮಾಜದ ಡಾಂಭಿಕತೆಯನ್ನ ಎಷ್ಟು ಅದ್ಭುತವಾಗಿ ಹಿಡಿದಿಡ್ತೆ ಅಲ್ವಾ? ಕಲ್ಲಿನ ಹಾವಿಗೆ ಭಕ್ತಿಯಿಂದ ಹಾಲ್ ಹಾಕೋ ಜನ ನಿಜವಾದ ಜೀವಂತ ಹಾವನ್ ಕಂಡ್ರೆ ಸಾಕು ಕೊಲ್ಲಿ ಕೊಲ್ಲಿ ಅಂತಾರೆ. ಬಸವಣ್ಣನವರು ಇಂಥ ಬಾಹ್ಯ ಆಚರಣೆಗಳ ಪೊಳ್ಳುತನವನ್ನೇ ಪ್ರಶ್ನಿಸಿದ್ರು. ಅವರಿಗೆ ನಿಜವಾದ ಭಕ್ತಿ ಅಂದ್ರೆ ಕಲ್ಲಿನಲ್ಲಿ ದೇವ್ರನ್ನ ನೋಡೋದಲ್ಲ, ಬದಲಿಗೆ ಪ್ರತಿಯೊಂದು ಜೀವಿಯ ಮೇಲೂ ದಯೆ ತೋರೋದು. ಹಾಗಾದ್ರೆ ಯಾರು ಈ ಬಸವಣ್ಣ? ಒಬ್ಬ ಸಾಮಾನ್ಯ ಹುಡುಗನಾಗಿದ್ದವನು ಇಡೀ ಸಮಾಜವನ್ನೇ ಬದಲಾಯಿಸುವಂಥ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆದಿದ್ದು ಹೇಗೆ? ಅವರ ಜೀವನದ ಪಯಣವೇ ಅವರ ಧ್ಯೇಯವನ್ನ ರೂಪಿಸಿದ್ದು. ಅವರು ಹುಟ್ಟಿದ್ದು ಒಂದು ಬ್ರಾಹ್ಮಣ ಕುಟುಂಬದಲ್ಲಿ, ನಿಜ. ಆದ್ರೆ ಕೇವಲ ಹದಿನಾರನೇ ವಯಸ್ಸಿಗೆ ಜಾತಿ ವ್ಯವಸ್ಥೆಯ ಸಂಕೇತವಾದ ಜನಿವಾರವನ್ನೇ ಕಿತ್ತೊಗೆದು ಸತ್ಯವನ್ನ ಹುಡುಕಿಕೊಂಡು ಕೂಡಲ ಸಂಗಮಕ್ಕೆ ಹೊರಟರು. ನಂತರ ಕಲ್ಯಾಣದ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನ ಮಂತ್ರಿಯೂ ಆದ್ರು. ಆದರೆ ಅವರು ಅಧಿಕಾರವನ್ನ ವೈಭವಕ್ಕಾಗಿ ಬಳಸಲಿಲ್ಲ, ಬದಲಾಗಿ ಸಮಾಜದಲ್ಲಿದ್ದ ಅಸಮಾನತೆಗಳನ್ನು ತೊಡೆದುಹಾಕೋಕೆ ಬಳಸ್ಕೊಂಡ್ರು. ಬಸವಣ್ಣನವರ ಕ್ರಾಂತಿಯಲ್ಲಿದ್ದ ಅತಿ ದೊಡ್ಡ, ಅತಿ ಹರಿತವಾದ ಅಸ್ತ್ರ ಯಾವುದು ಗೊತ್ತಾ? ಅದುವೇ ವಚನಗಳು.
ಇವು ಬರೀ ಕವಿತೆಗಳಾಗಿರಲಿಲ್ಲ, ಬದಲಾವಣೆಯ ಕಿಡಿಗಳಾಗಿದ್ದವು. ವಚನಗಳು ಅಂದ್ರೆ ಅವು ಸಂಸ್ಕೃತದಂತಹ ಕಠಿಣ ಭಾಷೆಯಲ್ಲಿ ಪಂಡಿತರಿಗೆ ಮಾತ್ರ ಅರ್ಥವಾಗುವ ಹಾಗೆ ಇರಲಿಲ್ಲ, ಇಲ್ಲವೇ ಇಲ್ಲ. ಅವು ಜನರ ಹೃದಯದ ಭಾಷೆಯಾದ ಕನ್ನಡದಲ್ಲಿದ್ದುವು. ಸರಳ, ನೇರ ಮತ್ತು ಪ್ರತಿಯೊಬ್ಬರಿಗೂ ಅರ್ಥವಾಗುವಂಥವು. ಜ್ಞಾನವನ್ನು ಕೆಲವೇ ಜನರ ಹಿಡಿತದಿಂದ ಬಿಡಿಸಿ ಜನಸಾಮಾನ್ಯರ ಕೈಗೆ ಕೊಟ್ಟಿದ್ದೇ ವಚನಗಳ ಮಹಾಕ್ರಾಂತಿ. ತಮ್ಮ ಪ್ರತಿಯೊಂದು ವಚನದ ಕೊನೆಯಲ್ಲೂ ಅವರು ಕೂಡಲ ಸಂಗಮ ದೇವ ಅಂತ ಬರೀತಿದ್ರು. ಇದು ಸುಮ್ಮನೆ ಒಂದು ಸಹಿ ಅಲ್ಲ, ಬದಲಿಗೆ ತಾವು ಸತ್ಯವನ್ನ ಅರಸಿ ಬಂದ ಆ ಕೂಡಲ ಸಂಗಮದ ದೇವರಿಗೆ ತಮ್ಮ ಪ್ರತಿಯೊಂದು ಆಲೋಚನೆಯನ್ನು ಸಮರ್ಪಿಸುವ ಒಂದು ಸಂಕೇತವಾಗಿತ್ತು. ಹಾಗಾದ್ರೆ ಬಸವಣ್ಣನವರು ಹೇಳಿದ ಧರ್ಮದ ತಿರುಳು ಏನು? ಅದೇನು ದೊಡ್ಡದೊಡ್ಡ ಪೂಜೆಗಳ, ಸಂಕೀರ್ಣವಾದ ತತ್ವಗಳ? ಇಲ್ಲ, ಬದಲಿಗೆ ಅತ್ಯಂತ ಸರಳವಾದ ದಿನನಿತ್ಯದ ನೀತಿಗಳು. ಕದಿಬೇಡ, ಕೊಲ್ಬೇಡ, ಸುಳ್ಳು ಹೇಳಬೇಡ. ಅವರಿಗೆ ನಮ್ಮ ನಡತೆ ಶುದ್ಧವಾಗಿದ್ರೆ ಅದೇ ನಿಜವಾದ ಪೂಜೆ. ಒಳಗಿನ ಶುದ್ಧಿ ಬೇರೆ, ಹೊರಗಿನ ಶುದ್ಧಿ ಬೇರೆ ಅಲ್ಲ, ಎರಡೂ ಒಂದೇ. ಹೌದು, ಇದೇ ಅವರ ತತ್ವಶಾಸ್ತ್ರದ ಹೃದಯ ಭಾಗ ಅಂತಲೇ ಹೇಳಬಹುದು. ನಿಜವಾದ ಧರ್ಮ ಅಂದ್ರೆ ನಮ್ಮ ದೈನಂದಿನ ನಡವಳಿಕೆಯಲ್ಲಿ ಪ್ರಾಮಾಣಿಕತೆ ಮತ್ತು ಕರುಣೆಯನ್ನ ಪಾಲಿಸುವುದು. ಆಡಂಬರದ ಆಚರಣೆಗಳಿಂದ ದೇವರನ್ನು ಒಲಿಸ್ಕೊಳ್ಳೋಕೆ ಸಾಧ್ಯವಿಲ್ಲ ಅನ್ನೋದು ಅವರ ದೃಢವಾದ ನಂಬಿಕೆಯಾಗಿತ್ತು. ಬಸವಣ್ಣನವರ ವಿಚಾರಗಳು ಕೇವಲ ಮಾತುಗಳಾಗಿ, ಕವಿತೆಗಳಾಗಿ ಉಳಿದುಬಿಡಲಿಲ್ಲ. ಅವರು ಆ ಮಾತುಗಳನ್ನ ಕಾರ್ಯರೂಪಕ್ಕೆ ತಂದು ಒಂದು ಹೊಚ್ಚ ಹೊಸ ಸಮಾಜವನ್ನೇ ಕಟ್ಟೋಕ್ ಹೊರಟರು. ಬಸವಣ್ಣನವರು ಕಟ್ಟಲು ಹೊರಟ ಹೊಸ ಸಮಾಜದ ದೃಷ್ಟಿಕೋನ ಇದು. ಹುಟ್ಟಿನಿಂದ ಶ್ರೇಷ್ಠತೆ ಅನ್ನೋ ಕಲ್ಪನೆಯನ್ನ ಅವರು ಪೂರ್ತಿಯಾಗಿ ತಿರಸ್ಕರಿಸಿದರು. ಅವರ ದೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿಯ ಯೋಗ್ಯತೆ ನಿರ್ಧಾರ ಆಗೋದು ಅವನ ಗುಣದಿಂದ, ಅವನ ಕಾಯಕದಿಂದ. ಚಮ್ಮಾರನೇ ಆಗಿರ್ಲಿ, ಅಕ್ಕಸಾಲಿಗನೇ ಆಗಿರ್ಲಿ, ಯಾವುದೇ ಕೆಲಸ ಕೀಳಲ್ಲ. ಪ್ರಾಮಾಣಿಕವಾಗಿ ಮಾಡುವ ಪ್ರತಿಯೊಂದು ದುಡಿಮೆಯೂ ಪೂಜೆಗೆ ಸಮಾನ. ಅದೇ ಅವರ ಕಾಯಕವೇ ಕೈಲಾಸ ಅನ್ನೋ ಅದ್ಭುತ ಪರಿಕಲ್ಪನೆ. ತಮ್ಮ ಈ ಅದ್ಭುತ ವಿಚಾರಗಳನ್ನ ಚರ್ಚೆ ಮಾಡಕ್ಕೆ, ಅದನ್ನ ಜನರಿಗೆ ತಲುಪಿಸೋಕೆ ಬಸವಣ್ಣನವರು ಒಂದು ವೇದಿಕೆಯನ್ನ ಸೃಷ್ಟಿ ಮಾಡ್ತಾರೆ. ಅದರ ಹೆಸರು ಅನುಭವ ಮಂಟಪ. ಇದು ಬಹುಶಃ ಆ ಕಾಲದ ಅಷ್ಟೇ ಅಲ್ಲ, ಜಗತ್ತಿನ ಮೊದಲ ಪ್ರಜಾಸತ್ತಾತ್ಮಕ ಸಂಸತ್ತು ಅಂದ್ರೂ ತಪ್ಪಾಡಲ್ಲ. ಅನುಭವ ಮಂಟಪದ ನಿಜವಾದ ಸ್ಪೆಷಾಲಿಟಿ ಏನು ಗೊತ್ತಾ? ಅದರ ಸಮಾನತೆ. ಅಲ್ಲಿ ಜಾತಿ, ಲಿಂಗ, ಅಂತಸ್ತು ಯಾವ ಗೋಡೆಗಳು ಇರಲಿಲ್ಲ. ಪುರುಷರು, ಮಹಿಳೆಯರು, ಮೇಲ್ಜಾತಿಯವರೆಂದು ಕರೆಸಿಕೊಳ್ಳುವವರು, ಕೆಳಜಾತಿಯವರೆಂದು ತುಳಿಯಲ್ಪಟ್ಟವರು ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕೂತು ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ವಿಷಯಗಳನ್ನ ಮುಕ್ತವಾಗಿ ಚರ್ಚೆ ಮಾಡ್ತಿದ್ರು. ಅದೊಂದು ನಿಜವಾದ ಅರ್ಥದಲ್ಲಿ ಸಮಾನತೆಯ ಪ್ರಯೋಗಶಾಲೆಯಾಗಿತ್ತು. ನೋಡಿ, ಬಸವಣ್ಣನವರು ಬದುಕಿದ್ದು ಸುಮಾರು ತೊಂಬೈನೂರು ವರ್ಷಗಳ ಹಿಂದೆ. ಆದರೆ ಅವರ ಮಾತುಗಳು, ಅವರ ವಿಚಾರಗಳು ಇವತ್ತಿಗೂ ಜೀವಂತವಾಗಿದೆ, ಇವತ್ತಿಗೂ ನಮ್ ಜೊತೆ ಮಾತಾಡ್ತಿವೆ.
ಇವತ್ತು ನಮ್ಮ ಹತ್ರ ಬಸವಣ್ಣನವರು ಬರೆದ ಸಾವಿರಕ್ಕೂ ಹೆಚ್ಚು ವಚನಗಳಿದೆ. ಯೋಚನೆ ಮಾಡಿ, ಇವು ಕೇವಲ ತೊಂಬೈನೂರು ವರ್ಷಗಳ ಹಿಂದಿನ ಪದ್ಯಗಳಲ್ಲ, ಇವು ಇವತ್ತಿಗೂ ನಮ್ಮ ಬದುಕಿಗೆ ದಾರಿದೀಪವಾಗಬಲ್ಲ ಪಾಠಗಳು. ಲಕ್ಷಾಂತರ ಜನರು ಇವತ್ತಿಗೂ ಈ ವಚನಗಳಿಂದ ಸ್ಫೂರ್ತಿಯನ್ನ ಪಡಿತಿದ್ದಾರೆ. ಬಸವಣ್ಣನವರ ಚಿಂತನೆಗಳು ಬರೀ ಕರ್ನಾಟಕಕ್ಕೆ ಸೀಮಿತವಾಗಿಲ್ಲ. ಅವರ ಸಮಾನತೆಯ ಸಂದೇಶ ಇಡೀ ಜಗತ್ತಿಗೆ ತಲುಪಿದೆ. ಇದಕ್ಕೆ ಒಂದು ದೊಡ್ಡ ಸಾಕ್ಷಿ ಎಂದರೆ ಲಂಡನ್ ನಗರದಲ್ಲಿ ಥೇಮ್ಸ್ ನದಿಯ ದಂಡೆಯ ಮೇಲೆ ಅವರ ಪ್ರತಿಮೆಯನ್ನ ನಿಲ್ಲಿಸಲಾಗಿದೆ. ಇದು ಇಡೀ ಜಗತ್ತವರಿಗೆ ಸಲ್ಲಿಸ್ತಿರುವ ಗೌರವ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಇವತ್ತಿನ ಜಗತ್ತನ್ನೇ ನೋಡಿ, ಎಲ್ಲೂ ಕೂಡ ಜಾತಿ, ಅಸಮಾನತೆ, ಡಾಂಭಿಕತೆ ಈ ಎಲ್ಲಾ ಸಮಸ್ಯೆಗಳ ವಿರುದ್ಧ ನಮ್ಮ ಹೋರಾಟ ನಡೀತಾನೇ ಇದೆ. ಇಂಥ ಹೊತ್ತಲ್ಲಿ.